ನಮಸ್ಕಾರ ವೀಕ್ಷಕರೇ, ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ration card ಪಡೆದವರಿಗೆ ರಾಜ್ಯ ಸರ್ಕಾರವು ಬಿಗ್ ಶಾಕ್ ನೀಡಿದೆ. ನಿನ್ನೆ ಇದ್ದ ಕಾರ್ಡು ಈಗ ರದ್ದಾಗಿದೆ ಮತ್ತು ಬಿ ಪಿ ಎಲ್ ಇದ್ದ ಕಾರ್ಡು ಎ ಪಿ ಎಲ್ ಆಗಿ ಬದಲಾಗಿದೆ. ಈ ವಿಷಯದ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಹೊಸಬರಾಗಿದ್ದರೆ ಈ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಹೆಚ್ಚಿನದಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನು ರಾಜ್ಯ ಸರ್ಕಾರವು ration card ಪಡೆದವರಿಗೆ ಕೇಂದ್ರದ ಮಾನದಂಡಗಳ ಪ್ರಕಾರ ಅಥವಾ ನಿಯಮದ ಪ್ರಕಾರ ration card ಪಡೆದವರು ವಾರ್ಷಿಕ ಆದಾಯ ಮತ್ತು ಆದಾಯ ತೆರಿಗೆ ಮತ್ತು ಇನ್ನು ಮುಂತಾದ ಇನ್ನು ಜೀವನೋಪಾಯ ಮತ್ತು ಇವುಗಳ ಮೇಲೆ ರಾಜ್ಯ ಸರ್ಕಾರವು ಬಿ ಪಿ ಎಲ್ ಕಾರ್ಡನ್ನು ಎ ಪಿ ಎಲ್ ಆಗಿ ಬದಲಾಯಿಸಲಾಗಿದೆ. ಅವುಗಳಲ್ಲಿ ಕೋಲಾರದಲ್ಲಿ ಆರು ಸಾವಿರದ ಐನೂರು, ಉಡುಪಿಯಲ್ಲಿ ಆರು ಸಾವಿರದ ನಾಲ್ಕುನೂರು, ಬಾಗಲಕೋಟೆಯಲ್ಲಿ ಆರು ಸಾವಿರದ ನಾನ್ನೂರು, ಬೆಂಗಳೂರು ಗ್ರಾಮಾಂತರದಲ್ಲಿ ಐದು ಸಾವಿರದ ಒಂಬೈನೂರು ಕಾರ್ಡುಗಳು ಹಾಗೂ ವಿಜಯನಗರದಲ್ಲಿ ನಾಲ್ಕು ಸಾವಿರದ ಮುನ್ನೂರು ಕಾರ್ಡುಗಳು, ಮೈಸೂರಿನಲ್ಲಿ ನಾಲ್ಕು ಸಾವಿರದ ಇನ್ನೂರು ಕಾರ್ಡುಗಳು, ಹಾಸನದಲ್ಲಿ ಮೂರು ಸಾವಿರದ ಒಂಬೈನೂರ ಇಪ್ಪತ್ತೈದು ಕಾರ್ಡುಗಳು, ಇನ್ನು ಮಂಡ್ಯದಲ್ಲಿ ಎರಡು ಸಾವಿರದ ಎಂಟುನೂರು ಕಾರ್ಡುಗಳು ಹಾಗೂ ಶಿವಮೊಗ್ಗದಲ್ಲಿ ಎರಡು ಸಾವಿರದ ಮುನ್ನೂರು ಕಾರ್ಡುಗಳು ಬಿ ಪಿ ಎಲ್ ಕಾರ್ಡಿಂದ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗಿದೆ, ಬದಲಾಯಿಸಲಾಗಿದೆ. ಇನ್ನು ಈ ಎ ಪಿ ಎಲ್ ಕಾರ್ಡ್ ಪಡೆದವರು ಆಯುಷ್ಮಾನ್ ಯೋಜನೆ ಮತ್ತು ವಿದ್ಯಾರ್ಥಿ ವೇತನ, ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಇನ್ನು ಅನೇಕ ಯೋಜನೆಗಳನ್ನು ಪಡೆಯಲಾಗುವುದಿಲ್ಲ. ಇನ್ನು ಈ ರಾಜ್ಯ ಸರ್ಕಾರದ ಈ ಕಾರ್ಡ್ಗಳ ಬದಲಾವಣೆಯನ್ನು ಜನರು ಆಕ್ರೋಶದಿಂದ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಈ ಸರ್ಕಾರದ ಜನಲಕ್ಷ್ಮಿ ಯೋಜನೆಯಿಂದ ಹಣವನ್ನು ಹೊಂದಿಸಲಾಗದೆ ಈ ರೀತಿ ಕಾರ್ಡುಗಳನ್ನು ಬದಲಾವಣೆ ಮಾಡ್ತಿದ್ದಾರೆ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಈ ಬದಲಾವಣೆ ಮಾಡೋದಿದ್ದರೆ ಮೊದಲೇ gruhalakshmi ಯೋಜನೆಯನ್ನು ತರುವ ಮುನ್ನವೇ ಈ ಯೋಜನೆಯನ್ನು ಕೈಗೊಳ್ಳಬೇಕಾಗಿತ್ತು ಎಂದು ಜನರು ಪ್ರಶ್ನಿಸುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ಪಂಚ ಯೋಜನೆಗಳ ಬಗ್ಗೆ ಕಿಡಿಕಾರುತ್ತಿದ್ದಾರೆ. ರಾಜ್ಯದಲ್ಲಿ ಹಣವಿಲ್ಲದೆ ಈ ರೀತಿ ಬಡವರ ಅನ್ನಗಳನ್ನು ಕಸಿದುಕೊಳ್ಳುತ್ತಿದ್ದಾರೆ ಎಂದು ವಿರೋಧ ಪಕ್ಷಗಳು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ration card ಪಡೆಯಲು ಇರುವ ನಿಯಮಗಳು ನೋಡುವುದಾದರೆ, ಜನರ ವಾರ್ಷಿಕ ಆದಾಯವು ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಳಗೆ ಇರಬೇಕು ಮತ್ತು ಆ ಕುಟುಂಬಕ್ಕೆ ಏಳು ಎಕರೆ ಜಮೀನಿಗಿಂತ ಕಡಿಮೆ ಇರಬೇಕು.
ನಾಲ್ಕು ಚಕ್ರ ವಾಹನಗಳನ್ನು ಹೊಂದಿರಬಾರದೆಂದು ನಿಯಮದಲ್ಲಿದೆ. ಇನ್ನು ಆ ಕುಟುಂಬದ ಯಾರೋ ಸದಸ್ಯರು ಜಿ ಎಸ್ ಟಿ ಆಗಲಿ ಅಥವಾ ತೆರಿಗೆಯನ್ನು ಕಟ್ಟುವಂತಿಲ್ಲ. ಇನ್ನು ration card ಪಡೆಯಲು ಕುಟುಂಬದ ಯಾವ ಸದಸ್ಯರು ಸರ್ಕಾರಿ ನೌಕರದಲ್ಲಿ ಅಥವಾ ಕಾಯಂ ನೌಕರಿಯಲ್ಲಿ ಇರಬಾರದು. ಇನ್ನು ಈ ರೇಷನ್ ಕಾರ್ಡಿನ ನಿಯಮಗಳನ್ನು ಉಲ್ಲಂಘಿಸಿದರೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ I P C section ಪ್ರಕಾರ ಕ್ರಮ ಕೈಗೊಳ್ಳಲಾಗುವುದೆಂದು ಆದೇಶವಿದೆ. ಇವೆಲ್ಲದರ ನಡುವೆ ಸರ್ಕಾರವು ಯಾವ ರೀತಿ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳುತ್ತದೆ ಎಂದು ಕಾದು ನೋಡಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಿ.